ವೀಕ್ಷಕರ, ಇವತ್ತಿನ ವಿಡಿಯೋದಲ್ಲಿ ತುಂಬ ಇಂಪಾರ್ಟೆಂಟ್ ನೋಟಿಫಿಕೇಷನ್ ಇತ್ತು. ಸೊ ಅದಕ್ಕೋಸ್ಕರ ಈ ವಿಡಿಯೋ ಕೊಡ್ತಾ ಇದ್ದೀನಿ ನಿಮಗೆ. ಯಾಕೆ ಅಂತಂದರೆ ಸಾಕಷ್ಟು ಜನಕ್ಕೆ ಬಾಬಿನ್ ಕೇಸಲ್ಲಿ ನಿಮಗೆ ಬಾಬಿನ್ನ ಯಾವ ರೀತಿ ಹಾಕಬೇಕು ಅಂತಕ್ಕಂಥದ್ದು ಸಾಕಷ್ಟು ಜನಕ್ಕೆ ಮಾಹಿತಿ ಇಲ್ಲ. ಯಾಕೆ ಅಂತಂದರೆ ನಾವು ರೆಗ್ಯುಲರಾಗಿ ಬಾಬಿನ್ನ ಯಾವ ರೀತಿ ಯೂಸ್ ಮಾಡ್ತಾಯಿದ್ದೀವಿ ಆ ರೀತಿ ಯೂಸ್ ಮಾಡಿದ್ರೆ ನಮಗೆ ಸ್ಟಿಚಸ್ ಸ್ಟ್ರೆಂತ್ ಜಾಸ್ತಿ ಬೀಳೋದೇ ಇಲ್ಲ. ಅಂತಂದರೆ ಲೂಸಾಗಿ ಬೀಳ್ತಾ ಇರುತ್ತೆ ಮತ್ತು ಟೈಟಾಗಿ ಬೀಳೋದಿಲ್ಲ. ಲೂಸಾಗಿ ಬೀಳುತ್ತೆ ಮತ್ತು ಟೈಟಾಗಿ ಬೀಳ್ತಾ ಇಲ್ಲ ಅಂದರೆ ಎರಡು ರೀಸನ್ ಇರುತ್ತೆ ವೀಕ್ಷಕರೇ. ಒಂದನೇದು ಬಂದು ನಮಗೆ ಇಲ್ಲೇನು ಕಾಣ್ತಾ ಇದೆ ನಿಮಗೆ, ಸೊ ಕೆಳಗಡೆ ಮತ್ತು ಮೇಲ್ಗಡೆ ಎರಡು ಸ್ಟಿಚಸ್ ಏನು ಬೀಳುತ್ತಲ್ಲ ಅದರಲ್ಲಿ ನಮಗೆ ಕೆಳಗಡೆ ಸ್ಟಿಚಸ್ ಏನಾದರೂ ಲೂಸ್ ಇತ್ತು ಅಂತಂದರೆ ಆ ಸ್ಟಿಚಸ್ಗೆ ನಾವು ಮೇಲ್ಗಡೆ ಟೈಟ್ ಮಾಡ್ಕೊಳ್ಬೇಕಾಗತ್ತೆ. ಮತ್ತು ಮೇಲ್ಗಡೆ ಸ್ಟಿಚಸ್ ಏನಾದರೂ ಲೂಸ್ ಇತ್ತು ಅಂತಂದರೆ ಕೆಳಗಡೆ ಬಾಬಿನ್ ಕೇಸಲ್ಲಿ ಬರ್ತಕ್ಕಂಥ ಈ ನಟ್ಟೇನಿದೆ ಇದನ್ನು ನೀವು ಟೈಟ್ ಮಾಡ್ಕೊಳ್ಬೇಕಾಗತ್ತೆ. ಬಟ್ ಇವತ್ತು ಹೇಳಿಕೊಟ್ಟಂಥ ವಿಷಯ ಇದು ಅಲ್ಲ. ಇಲ್ಲಿ ನಿಮಗೆ ಏನು ಹೇಳ್ಕೊಡ್ತಾ ಇದೆ ಅಂದರೆ ಬಾಬಿನ್ ಕೇಸಲ್ಲಿ ಬಾಬಿನ್ನ ಯಾವ ರೀತಿ ಅಪ್ಲೈ ಮಾಡಬೇಕು ಮತ್ತು ದಾರಾನ ಯಾವ ರೀತಿ ಸುತ್ತಕೊಳ್ಬೇಕು. ನಾವು ರೆಗ್ಯುಲರಾಗಿ ಕೆಲವೊಂದು ಕಡೆ ನಾನು ನೋಡಿದ್ದೀನಿ, ಈ ರೀತಿ ಇರತಕ್ಕಂಥ ಅಥವಾ ಸ್ಕ್ರೂ ಡ್ರೈವರ್ ಆಗಿರಲಿ ಅದರಲ್ಲಿ ಇಟ್ಕೊಂಡು ಈ ರೀತಿ ಬಾಬಿನನ್ನು ಏರಿಸ್ಕೊಂಬಿಟ್ಟು ನಾವು ದಾರಾನ ಏರಿಸ್ಕೊಳ್ತಾ ಇರ್ತೀವಿ. ಕೆಲವೊಂದು ಕಡೆ ಈ ದೊಡ್ಡ ದೊಡ್ಡ ಮಿಷಿನ್ ಎಲ್ಲ ಬಂತು, ಬ್ರ್ಯಾಂಡೆಡ್ ಮಿಷಿನ್ ಬಂತು, ಜುಕ್ಕಿ ಆಯಿತು, ಜಾಕಲ್ಲಾಯಿತು, ಆಟೋಮೆಟಿಕ್ ನಿಮಗೆ ಥ್ರೆಡ್ ಏರಿಸುವಂಥ ಅವಕಾಶ ಕೊಟ್ಟಿರ್ತಾರೆ. ಸೊ ಹಾಗಾಗಿ ಅಂಥಲ್ಲಿ ಹೆಚ್ಚಿನ ಸಮಸ್ಯೆ ಬರಲ್ಲ. ಸೊ ಮಾಮೂಲು ರೆಗ್ಯುಲರ್ ಆಗಿ ಮನೆಗಳಲ್ಲಿ ಯೂಸ್ ಮಾಡುವಂಥ ಈ ರೀತಿ ಮಿಷಿನ್ಗಳಲ್ಲಿ ನಿಮಗೆ ಈ ರೀತಿ ನೀವು ಬಳಸ್ತಾ ಇರ್ತೀರಿ, ಓಕೆನಾ. ಅದಕ್ಕೆ ನೀವು ಇದನ್ನು ತೆಗೆದುಕೊಳ್ಬೇಕಾಗತ್ತೆ. ಸೊ ಇದು ಬಂದು ಥ್ರೆಡ್ನ ಏರಿಸ್ಲಿಕ್ಕೋಸ್ಕರ ಮಾಡಿರ್ತಕ್ಕಂಥದ್ದು. ಇದರಲ್ಲಿ ಎರಡು ಆಪ್ಷನ್ ನಮಗೆ ಇರುತ್ತೆ. ಒಂದು, ಇದನ್ನು ಈ ರೀತಿ ಹಾಕ್ಕೊಂಡ್ಬಿಟ್ಟು ನಾವು ಥ್ರೆಡ್ಡನ್ನು ಏರಿಸ್ಕೊಳ್ಬಹುದು. ಎರಡನೇದು ಏನಪ್ಪ ಅಂತಂದರೆ ನಮಗೆ ಬಾಬಿನ್ ಅಲ್ಲಿ ಥ್ರೆಡ್ ಜಾಸ್ತಿ ಇತ್ತು ಅಂತಂದರೆ ಅದನ್ನು ವಾಪಸ್ ದಾರಾನ ನಾವು ಇದ್ರ ಮುಖಾಂತರ ಕೂಡ ನಾವು ರೊಟೇಷನ್ನ ಮಾಡಿಕೊಂಡು ಅಪ್ಲೈನ ಮಾಡ್ಕೊಳ್ಬೋದು, ವಾಪಸ್ ದಾರಾನ ಏರಿಸ್ಕೊಳ್ಬಹುದು, ಓಕೆನಾ. ಸೊ ಇಲ್ಲಿ ಬಾಬಿನ್ ಕೇಸಲ್ಲಿ ಬಾಬಿನ್ನ ಯಾವ ರೀತಿ ಅಪ್ಲೈ ಮಾಡಬೇಕು ಅಂತಂದರೆ ನಾವು ರೆಗ್ಯುಲರಾಗಿ ಮಾಡುವಂಥದ್ದು ಈ ರೀತಿ ಇಟ್ಕೊಂಡು ನಾವೇನು ಮಾಡ್ತೀವಿ, ಜಸ್ಟ್ ಈ ರೀತಿ ಹಾಕ್ಬಿಟ್ಟು ಈ ರೀತಿ ತೆಗೆದು ಈ ರೀತಿ ತೆಗಿತಿರ್ತೀವಿ. ಈಗ ನೋಡಿ ನಿಮಗೆ ಇಲ್ಲಿ ಬಾಬಿನ್ ತಿರುಗುತ್ತಾ ಇದೆ. ಯಾವ ರೀತಿ ತಿರುಗ್ತಾ ಇದೆ? ಆ್ಯಂಟಿ ಕ್ಲಾಕ್ ವೈಸಲ್ಲಿ ನಿಮಗೆ ತಿರುಗುತ್ತಾ ಇದೆ. ಈ ರೀತಿ ಬಾಬಿನ್ ಆ್ಯಂಟಿ ಕ್ಲಾಕ್ ವೈಸಲ್ಲಿ ತಿರುಗೋದ್ರಿಂದ ಏನಾಗುತ್ತೆ ಅಂದರೆ ನಮಗೆ ಸ್ಟಿಚಸ್ ಅಂತಕ್ಕಂಥದ್ದು ಸ್ಟ್ರಾಂಗ್ ಆಗಿ ಬೀಳಲ್ಲ, ಓಕೆನಾ. ನಮಗೆ ಲೂಸ್ ಸ್ಟಿಚಸ್ ಅಂತಕ್ಕಂಥದ್ದು ಬೀಳ್ತಾ ಇರುತ್ತೆ, ನೀವು ಗಮನಿಸಿರಬಹುದು. ನಮಗೆ ಸ್ಟಿಚಸ್ ಲೆಂತಲ್ಲಾಗಲಿ ಅಥವಾ ಸ್ಟಿಚಸ್ ಓಪನ್ ಮಾಡ್ತಿರ್ಬೇಕಾದ್ರೆ ಭಾಳ ಫ್ರೀಯಾಗಿ ಜಲ್ದಿ ಬರ್ತಾ ಇರುತ್ತೆ. ಸೊ ಅದಕ್ಕೆ ಬಾಬಿನ್ ಕೇಸಲ್ಲಿ ಯಾವ ರೀತಿ ನಾವು ಬಾಬಿನ್ ಅಪ್ಲೈ ಮಾಡಬೇಕು ಅಂತಂದರೆ ನಾವು ಇಷ್ಟು ದಿನ ಈ ರೀತಿ ಹಾಕ್ತಕ್ಕಂಥ ಬಾಬಿನ್ನ ಈ ರೀತಿ ಹಾಕಿ ಅಂತಂದರೆ ನಮಗೆ ದಾರ ಈ ಕಡೆ ಇರಬೇಕು, ಮೇಲ್ಗಡೆ ಇರಬೇಕು, ಕೆಳಗಡೆ ಇರಬಾರ್ದು ದಾರ. ಈ ರೀತಿ ಓಪನ್ ಅಪ್ ಮಾಡಿದಾಗ ಈ ರೀತಿ ಬರಬಾರ್ದು, ನಮಗೆ ಈ ರೀತಿ ಬರಬೇಕು. ಓಕೆನಾ? ಈ ರೀತಿ ತೆಗೆದುಕೊಂಡು ನೀವು ಬಾಬಿನ್ ಕೇಸಲ್ಲಿ ಈ ರೀತಿ ದಾರನ ಅಪ್ಲೈ ಮಾಡಿ ಈ ರೀತಿ ತಕ್ಕೊಳ್ಳಿ. ತಕ್ಕೊಂಡಾದ್ಮೇಲೆ ಆ್ಯಸ್ it is ಇಲ್ಲಿಗೆ ಬರುತ್ತಲ್ಲ, ಇಲ್ಲಿಗೆ ಬಂದಾದಮೇಲೆ ಇವಾಗ ನೋಡಿ ಬಾಬಿನ್ ನಮಗೆ ಯಾವ ರೀತಿ ತಿರುಗುತ್ತೆ, ಕ್ಲಾಕ್ ವೈಸಲ್ಲಿ ತಿರುಗುತ್ತೆ. ಸೊ ಯಾವಾಗಲೂ ಆಯಿತು ನಮಗೆ ಬಾಬಿನ್ ಕೇಸಲ್ಲಿ ಬಾಬಿನ್ ಕ್ಲಾಕ್ ವೈಸಲ್ಲೇ ತಿರುಗಬೇಕು ಸ್ನೇಹಿತರೆ. ಯಾಕೆ ಅಂದರೆ ಇದು ಮೆಕ್ಯಾನಿಸಮ್ ಸಿಸ್ಟಮಲ್ಲಿ ಬರ್ತಕ್ಕಂಥ ಬಹಳ ದೊಡ್ಡ ಮುಖ್ಯವಾದಂಥ ಪಾಯಿಂಟ್ ಆಗಿರುತ್ತೆ. ಯಾವುದೇ ಆಗಿರಲಿ ನಮಗೆ ಯಾವ ರೀತಿ ತಿರುಗ್ತಾ ಇರುತ್ತೆ, ರೊಟೇಷನ್ ಇಲ್ಲಾದರೂ ಕೂಡ ಅಷ್ಟೇ ನಮಗೆ ದಾರಾನ ಈ ರೀತಿ ಹಾಕ್ತಾ ಇರ್ತೀರಿ. ಕೆಲವೊಂದು ಟೈಮಲ್ಲಿ ಆ್ಯಂಟಿ ಕ್ಲಾಕ್ ವೈಸ್ ತಿರುಗ್ತಾ ಇರುತ್ತೆ, ಕ್ಲಾಕ್ ವೈಸೇ ತಿರುಗಬೇಕು. ಅದನ್ನು ಅಪ್ಲೈ ಮಾಡಿಕೊಂಡು ನೀವು ಚೆಕ್ ಮಾಡ್ಕೊಳ್ಳಿ. ಓಕೆನಾ? ಇನ್ನೊಂದು ಸರಿ ಹೇಳ್ತೀನಿ, ಬಾಬಿನ್ ಕೇಸಲ್ಲಿ ಯಾವ ರೀತಿ ಬರುತ್ತೆ ಅಂತಂದರೆ ನಿಮಗೆ ಟಾಪಲ್ಲಿ ಬರಬೇಕು. ಓಕೆನಾ? ದಾರ ಫೋಲ್ಡಿಂಗ್ ಆಗಿರುವಂಥ ದಾರ ಟಾಪಲ್ಲಿ ಬರಬೇಕು. ಆ ಟಾಪಲ್ಲಿ ಇರ್ತಕ್ಕಂಥ ಈ ರೀತಿ ಅಪ್ಲೈ ಮಾಡಿಕೊಂಡು ನಾವು ಈ ರೀತಿ ಹಾಕಿದಾಗ ನಮಗೆ ಅದು ಕ್ಲಾಕ್ ವೈಸಲ್ಲಿ ತಿರುಗುತ್ತೆ. ಸೊ ಈ ರೀತಿ ಬಂತು ಅಂದರೆ ನಿಮಗೆ ಸ್ಟಿಚಸ್ ಏನಾಗುತ್ತೆ, ಸ್ಟ್ರೆಂತು ಬೀಳುತ್ತೆ, ಪ್ಲಸ್ ನಿಮಗೆ ಆಲ್ಮೋಸ್ಟ್ 50% ಲೂಸ್ ಸ್ಟಿಚಸ್ ಅಂತಕ್ಕಂಥದ್ದು ಅವಾಯ್ಡ್ ಆಗುತ್ತೆ, ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ವೀಕ್ಷಕರೇ, ಈಗ ನಿಮಗೆ ಸ್ಟಿಚಸ್ ಹಾಕಿ ತೋರಿಸ್ತೇನೆ ಯಾವ ರೀತಿ ಬೀಳುತ್ತೆ ಮತ್ತು ಅದನ್ನು ಯಾವ ರೀತಿ ಸಾಲ್ವ್ ಮಾಡಬೇಕು. ಓಕೆನಾ? ಈಗ ನಿಮಗೆ ಸ್ಟಿಚಸ್ ಕಾಣ್ತಾ ಇರುತ್ತೆ ನೋಡಿ. ಫ್ರಂಟಲ್ಲಿರುವಂಥ ಸ್ಟಿಚಸ್ಸು ಸ್ವಲ್ಪ ಕ್ರಾಸಲ್ಲಿ ಹೋಗ್ತಾ ಇದೆ, ಪ್ಲಸ್ ಬ್ಯಾಕಲ್ಲಿ ನೋಡಿ ಸ್ಟಿಚಸ್ ಯಾವ ರೀತಿ ಕಾಣ್ತಾ ಇದೆ. ನಿಮಗೆ ಫಿನಿಶಿಂಗ್ ಅಂತಕ್ಕಂಥದ್ದು ಇಲ್ಲ. ಇದು ಬ್ಯಾಕ್ ಸೈಡ್ ಮಾರ್ಕ್ ಮಾಡಿಬಿಡ್ತೇನೆ. ನಿಮಗೆ ಫಿನಿಶಿಂಗ್ ಅಂತಕ್ಕಂಥದ್ದು ನೀಟಾಗಿ ಕೂರ್ತಾ ಇಲ್ಲ. ಓಕೆನಾ? ಫ್ರಂಟಲ್ಲಿ ಈ ರೀತಿ ಬರ್ತಾ ಇದೆ. ಸೊ ಇದಕ್ಕೆ ಏನು ಮಾಡಬೇಕು ನಾವು ಅಂತಂದರೆ, ನಿಮ್ಗೆ ಆಲ್ರೆಡಿ ಮೊದಲು ಹೇಳಿರೋ ಹಾಗೆ ಬಾಬಿನ್ನ ಈ ರೀತಿ ಹಾಕ್ಕೊಳ್ಬೇಕು. ಫಸ್ಟ್ನೇದು ಹಾಕ್ಕೊಂಡು ಕ್ಲಾಕ್ ವೈಸ್ ತಿರುಗೋ ಥರ ಇಟ್ಕೊಂಡು ಒಳಗಡೆ ಹಾಕ್ಕೊಳ್ಬೇಕು. ಮತ್ತು ಇಲ್ಲಿ ಟೈಟ್ನೆಸ್ಸನ್ನು ಮಾಡಬೇಕು. ಕೆಳಗಡೆ ಪಾರ್ಟ್ ನಮಗೆ ಜಾಸ್ತಿ ಲೂಸ್ ಬರೋದ್ರಿಂದ ಇಲ್ಲಿ ಟೈಟ್ನೆಸ್ಸನ್ನು ಕೊಡಬೇಕು. ಈಗ ನೋಡಿ ನಿಮಗೆ ಸ್ಟಿಚಿಂಗ್ ಯಾವ ರೀತಿ ಬೀಳುತ್ತೆ ಅಂತ.
ಅದಕ್ಕೂ ಇದಕ್ಕೂ ಕಂಪ್ಯಾರಿಸನ್ನ ಮಾಡಿಕೊಂಡ್ರೆ ಹೊಲಿಗೆ ಅಂತಕ್ಕಂಥದ್ದು ಸ್ಟ್ರೇಟಾಗಿ ಬೀಳ್ತಾ ಇದೆ. ಓಕೆನಾ? ಮತ್ತು ಕೆಳಗಡೆ ನೋಡಿ ನಿಮಗೆ ಒಂದು ನಿಮಿಷ, ಇದು ಹೊಲಿಗೆ ಸಿಕ್ಕಾಕೊಂಡ್ಬಿಟ್ಟಿದೆ ಇದ್ರದ್ದು. ಓಕೆನಾ? ಕೆಳಗಡೆ ಹೊಲಿಗೆ ಅಂತಕ್ಕಂಥದ್ದು ತುಂಬ ನೀಟಾಗಿ ಬಂದಿದೆ. ಈ ಕಡೆ ನಮಗೆ ಲೂಸ್ ಲೂಸ್ ಬಂದಿದೆ, ಇಲ್ಲಿ ನಮಗೆ ಫುಲ್ ಟೈಟಾಗಿ ಬರ್ತಾ ಇದೆ. ಸೊ ಈ ರೀತಿ ಬರಬೇಕು ನಮಗೆ ಅಂತಂದರೆ ಇನ್ನೊಮ್ಮೆ ಹೊಲಿಗೆ ಹಾಕಿ ತೋರಿಸ್ತೇನೆ ನಿಮಗೆ. ಜಾಸ್ತಿ ನಮಗೆ ಟೈಟ್ ಆಗ್ತಾಯಿದೆ ಅಂದರೆ ಸ್ವಲ್ಪ ಒಂದು ಥ್ರೆಡ್ಡು ಎರಡು ಥ್ರೆಡ್ ಇದನ್ನು ಲೂಸ್ ಮಾಡ್ಕೊಳ್ಬೇಕು. ಕೆಳಗಡೆ ಟೈಟಾಗಿ ಬರ್ತಾ ಇದೆ ಅಂತಂದರೆ, ಲೂಸ್ ಬರುತ್ತೆ ಅಂತಂದರೆ ಟೈಟನ್ನು ಮಾಡ್ಕೊಳ್ಬೇಕು. ಓಕೆನಾ? ಒಂದು ವಿಷಯ ಕ್ಲಿಯರಾಗಿ ನೆನ್ಪಿಟ್ಕೊಳ್ಳಿ, ಮೇಲ್ಗಡೆ ಭಾಗದಲ್ಲಿ ನಮಗೆ ಹೊಲಿಗೆ ಲೂಸ್ ಬರ್ತಾ ಇದೆ ಅಂತಂದರೆ ಬಾಬಿನ್ ಕೇಸಲ್ಲಿ ನಾವು ಟೈಟನ್ನು ಮಾಡ್ಕೊಳ್ಬೇಕಾಗತ್ತೆ. ಮೇಲ್ಗಡೆ ಭಾಗದಲ್ಲಿ ಸ್ಟಿಚಿಂಗ್ ಅಂತಕ್ಕಂಥದ್ದು ಲೂಸ್ ಬರ್ತಾ ಇದೆ ಅಂತಂದರೆ ಬಾಬಿನ್ ಕೇಸಲ್ಲಿ ಟೈಟ್ನೆಸ್ಸನ್ನು ಮಾಡ್ಕೊಳ್ಬೇಕಾಗತ್ತೆ. ಕೆಳಗಡೆ ಭಾಗದಲ್ಲಿ ನಮಗೆ ಲೂಸು ಮತ್ತು ಟೈಟ್ ಬರ್ತಾ ಇದೆ ಅಂತಂದರೆ ಮೇಲ್ಗಡೆ ಇಲ್ಲಿ ನಾವು ಲೂಸು ಮತ್ತು ಟೈಟನ್ನು ಮಾಡ್ಕೊಳ್ಬೇಕಾಗತ್ತೆ. ಬಹಳ ಸಿಂಪಲ್. ಕೆಳಗಡೆ ಲೂಸ್ ಆ್ಯಂಡ್ ಟೈಟ್ ಇದನ್ನು ಮಾಡಬೇಕು, ಮೇಲ್ಗಡೆ ಬೇಕು ಅಂದರೆ ಕೆಳಗಡೆ ಟೈಟ್ ಮಾಡ್ಕೊಳ್ಬೇಕು. ಈಗ ಇಲ್ಲಿ ನೋಡಿ ಸ್ಟಿಚಿಂಗ್ ಅಂತಕ್ಕಂಥದ್ದು ಎಷ್ಟು ಪರ್ಫೆಕ್ಟಾಗಿ ಇಲ್ಲಿ ಮತ್ತೆ ಡಬಲ್ ಆಗಿ ಕಾಣ್ತಾ ಇದೆ ಅಲ್ಲಪ್ಪ ಇದು. ಇಲ್ಲಿ ಇನ್ನೊಂದು ಹೊಲಿಗೆ ಹಾಕಿ ತೋರಿಸ್ತೀನಿ ನಿಮಗೆ. ಈಗ ನಿಮಗೆ ತುಂಬ ಕ್ಲಿಯರಾಗಿ ಕಾಣುತ್ತೆ ನೋಡಿ. ಹೊಲಿಗೆ ಅಂತಕ್ಕಂಥದ್ದು ಇಷ್ಟು ಟೈಟ್ನೆಸ್ ಆಗಿ ನಿಮಗೆ ಕೂತ್ಕೊಳ್ಳುತ್ತೆ. ಓಕೆ, ನಿಮಗೆ ಹಾಕಿರ್ತಕ್ಕಂಥ ಹೊಲಿಗೆ ಇಷ್ಟು ಟೈಟ್ನೆಸ್ ಆಗಿ ನಿಮಗೆ ಕೂತ್ಕೊಳ್ಳುತ್ತೆ. ಕೆಳಗಡೆನೂ ನೋಡ್ಬೋದು, ಅಷ್ಟೇ ಫಿನಿಶಿಂಗನ್ನು ನಿಮಗೆ ಕೆಳಗಡೆ ಭಾಗ ಕೂಡ ಕೊಡುತ್ತೆ. ಓಕೆನಾ? ಈ ರೀತಿ ಮೇಲೆ ಮತ್ತು ಕೆಳಗಡೆ ಪರ್ಫೆಕ್ಟಾಗಿ ಕೊಡಬೇಕು ಅಂತಂದರೆ ಬಾಬಿನ್ ಕೇಸಲ್ಲಿ ಹಾಕುವಂಥ ಬಾಬಿನನ್ನು ಕೂಡ ನೀವು ಚೇಂಜಸನ್ನು ಮಾಡಿಕೊಳ್ಬೇಕು. ಮತ್ತು ಇದರಲ್ಲಿ ಯಾವುದರಲ್ಲಿ ದಾರ ಹಾಕುವುದರಲ್ಲಿ ಕೂಡ ನಾವು ಚೇಂಜಸನ್ನು ಮಾಡ್ಕೊಳ್ಬೇಕಾಗತ್ತೆ. ಸ್ವಲ್ಪ ಲಾಂಗ್ ಸ್ಟಿಚಸ್ ಇಟ್ಟು ನಿಮಗೆ ತೋರಿಸ್ತೇನೆ.
ಲಾಂಗ್ ಸ್ಟಿಚಸ್ ಕ್ಲಿಯರಾಗಿ ಅರ್ಥ ಆಗುತ್ತೆ ನಿಮಗೆ. ನೋಡಿ, ಲಾಂಗ್ ಸ್ಟಿಚಸ್ಸಲ್ಲಿ ಕೂಡ ಅಷ್ಟೇ, ಸ್ಟಿಚಿಂಗಲ್ಲಿ ಯಾವುದೇ ರೀತಿಯ ವ್ಯತ್ಯಾಸ ಇಲ್ಲ, ಪರ್ಫೆಕ್ಟ್ ಆಗಿರುವಂಥ ಟೈಟ್ನೆಸ್ ಬಂದಿದೆ. ಬ್ಯಾಕ್ ಸೈಡಲ್ಲೂ ಕೂಡ ಅಷ್ಟೇ ಫಿನಿಶಿಂಗ್ ಆಗಿ ಸ್ಟ್ರೇಟಾಗಿ ಸ್ಟಿಚಸ್ ಅನ್ನೋದು ಬೀಳ್ತಾ ಬರುತ್ತೆ. ಈ ಎರಡೂ ಚೇಂಜಸ್ಸನ್ನು ನೀವು ದಯವಿಟ್ಟು ಮಾಡ್ಕೊಳ್ಳಿ ವೀಕ್ಷಕರೇ. ಯಾಕೆ ಅಂತಂದರೆ ಈ ರೀತಿ ಚೇಂಜಸ್ ಮಾಡ್ಕೊಳ್ಳೋದ್ರಿಂದಲೇ ನಮ್ಮ ಸ್ಟಿಚಿಂಗಲ್ಲಿ ಫಿನಿಶಿಂಗನ್ನು ತರಲಿಕ್ಕೆ ಸಾಧ್ಯ. ಸಾಕಷ್ಟು ಜನ ಇದನ್ನು ಡೌಟ್ ವ್ಯಕ್ತಪಡಿಸ್ತಾ ಇರ್ತೀರ, ಏನು ಮಾಡಬೇಕಂತ ಗೊತ್ತಾಗಲ್ಲ. ನಾವು ಹಗಲೆಲ್ಲ ಮಿಷಿನ್ ರಿಪೇರಿ ಶಾಪ್ಗೆ ನಾವು ತೆಗೆದುಕೊಂಡು ಹೋಗ್ತಾ ಇರ್ತೀವಿ. ಸೊ ಅಲ್ಲಿ ಕೆಲವೊಬ್ಬರಿಗೆ ಇದ್ರ ಬಗ್ಗೆ ಫುಲ್ ಎಕ್ಸ್ಪೀರಿಯನ್ಸ್ ಇದ್ದವರು ಹೇಳ್ತಾರೆ, ಇಲ್ಲ ಅಂತಂದರೆ ಕೆಲವೊಬ್ಬರು ಹೇಳಲ್ಲ. ನೋಡಿ, ನೆನ್ಪಿಟ್ಕೊಳ್ಳಿ, ಬಾಬಿನ್ ಕೇಸ್ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಭಾಗ ದಾರ ಮೇಲ್ಗಡೆ ಬರಬೇಕು, ಈ ರೀತಿ ಹಾಕ್ಕೋಬೇಕು. ನಿಮಗೆ ಕ್ಲಾಕ್ ವೈಸಲ್ಲಿ ಬಾಬಿನ್ ಕೇಸ್ ಅನ್ನೋದು ತಿರುಗಬೇಕು. ಈ ರೀತಿ ಬಂತು ಅಂದರೆ ಮಾತ್ರ ನಿಮಗೆ ಪರ್ಫೆಕ್ಟಾಗಿ ಫಿನಿಶಿಂಗ್ ಅನ್ನೋದು ಸಿಗುತ್ತೆ. ಈ ಒಂದು ವಿಡಿಯೋ ನಿಮಗೆ ತುಂಬ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರ. ಏನೇ ಡೌಟ್ ಇದ್ದರೂ ಕಮೆಂಟ್ಸಲ್ಲಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ವೀಕ್ಷಕರೇ.